ಇನ್ನು ರಘು ಹೊಡೆದಂಥ ಪರಿಣಾಮವಾಗಿ ಗಿಲ್ಲಿ ಸ್ಥಿತಿ ಈಗ ಗಂಭೀರವಾಗಿದೆ ಅಂತಲೇ ಕೂಡ ಹೇಳ್ಬೋದು. ಅಂದರೆ ಗಿಲ್ಲಿ ಸ್ಥಿತಿಗೆ ಏನಾಗಿದೆ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನೊಂದು ಕಡೆ ರಘು ಕೊಟ್ಟಂಥ ಮಾತುಗಳು ಮತ್ತು ಹೇಳಿಕೆಗಳಿಂದಾಗಿ ಸದ್ಯ ಗಿಲ್ಲಿಗೆ ಫುಲ್ಲು ಕೋಪ ಬರುತ್ತೆ. ಆಗ ಗಿಲ್ಲಿ ಹೋಗಿ ರಘುವಿಗೆ ಕೈ ಕೈ ಮಿಲಾಯಿಸುವಂತಕ್ಕೆ ಹೋಗ್ತಾನೆ. ಆದರೆ ರಘುನ ಹಿಡಿದು ಗಿಲ್ಲಿಗೆ ಕೆನ್ನೆಗೆ ಹೊಡೆದೇ ಬಿಟ್ಟಿದ್ದಾನೆ. ಹೊಡೆದಂಥ ಪರಿಣಾಮವಾಗಿ ಪ್ರಜ್ಞೆ ತಪ್ಪಿ ಗಿಲ್ಲಿ ಬಿದ್ದಿದ್ದಾನೆ ಎಂಬ ಮಾಹಿತಿ ಬರ್ತಾ ಇರುವಂಥದ್ದು. ಸದ್ಯಕ್ಕೆ ಈಗ ಬಿಗ್ ಬಾಸ್ನಲ್ಲಿ ಇರುವಂಥ ವೈದ್ಯರು ಈಗ ಅವರಿಗೆ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಕೊಡ್ತಿದ್ದಾರೆ ಎಂಬ ಮಾಹಿತಿ ಬರ್ತಿದೆ. ಆದರೆ ರಘು ಅವರಿಗೆ ಮನೆಯಿಂದ ಹೊರಗೆ ಹಾಕಬಹುದು ಅಂತಲೂ ಕೂಡ ಹೇಳಲಾಗಿದೆ. ಸದ್ಯಕ್ಕೆ ಈಗ ರಘು ಅವರು ಮನೆಯಿಂದ ಹೊರಗೆ ಹೋಗುವಂಥದ್ದು ಲೈವ್ OTT ಶೋನಲ್ಲಿ ಈಗ ಕಂಡು ಬರ್ತಾ ಇದೆ. ಸದ್ಯ ಗಿಲ್ಲಿಗೆ ಪ್ರಜ್ಞೆ ತಪ್ಪಿ ಬಿದ್ದಿರುವಂಥದ್ದು. ಇವರಿಬ್ಬರು ಒಳ್ಳೆಯ ಸ್ನೇಹಿತರಾಗಿದ್ದರು. ಕೇವಲ ಒಂದು ನಂಬರ್ನ ವಿಚಾರವಾಗಿ ಕುಳಿತು ಕೊಳ್ಪಟ್ಟಿ ಹಿಡಿಯೋ ಲೆವೆಲ್ಗೆ ಹೋಗಿದ್ದು ನಿಜಕ್ಕೂ ಕೂಡ ಶಾಕಿಂಗ್ ಆಗುವಂಥದ್ದು ಅಂತ ಹೇಳ್ಬೋದು. ಸದ್ಯ ಇವರಿಬ್ಬರ ವಿಚಾರದಲ್ಲಿ ಆಚೆ ಒಳ್ಳೆ ಕಾಮಿಡಿ ಟ್ರೋಲ್ಗಳನ್ನು ಮಾಡ್ತಿದ್ರೆ, ಮತ್ತೊಂದು ಕಡೆ ಈ ರೀತಿ ಆಗಿರೋದು ನಿಜಕ್ಕೂ ಕೂಡ ಯಾರು ಕೂಡ ಊಹಿಸೋಕ್ಕಾಗದಿರೋಂಥ ಒಂದು ನೋವು ಅಂತ ಹೇಳ್ಬೋದು. ಸದ್ಯ ಇದೇ ಕಾರಣದಿಂದಾಗಿ ರಘುವನ್ನ ಹೊರಗೆ ಹಾಕಲಾಗಿದೆ. ಸದ್ಯ ಗಿಲ್ಲಿಯನ್ನು ಆಸ್ಪತ್ರೆಗೆ ಸೇರಿಸಲಾಗಿದೆ ಅಂತ ಹೇಳಲಾಗ್ತದೆ. ಸದ್ಯಕ್ಕೆ ಕಾದು ನೋಡಬೇಕಾಗಿದೆ ಮುಂದೆ ಏನಾಗುತ್ತೆ ಎಂಬುದಂತ. ನೀವೇನಂತರ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.